ಈ ಮಹಿಳೆಗೆ ಆದಂಥ ಕ್ರೌರ್ಯ, ಅದರ ಸಂಬಂಧಪಟ್ಟಾಗೆ ಯಾರಿದ್ದಾರೆ ಅದರ ಹಿಂದೆ ಅಥವಾ ಅದರ ಸಂಬಂಧಪಟ್ಟಂಥವ್ರು ಅವರು ಶಿಕ್ಷಿಸಬೇಕು. ಅವರಿಗೆ ಗಲ್ಲು ಶಿಕ್ಷೆನೇ ಆಗಬೇಕು. ಅಷ್ಟು ಕ್ರೌರ್ಯವಾದ ಅತ್ಯಂತ ಹೀನವಾದಂಥ ಕೃತ್ಯವನ್ನು ಮಾಡಿದಂಥವ್ರಿಗೆ. ಇನ್ನು ಅದರ ಹೆಸರಿನಲ್ಲಿ ಇವತ್ತು ನಡೀತಾ ಇರುವಂಥದ್ದು ಅಂದರೆ ಸೌಜನ್ಯ ಹಿಂದೂಗಳನ್ನು ಗುರಿ ಮಾಡ್ತಾ ಇದ್ದಾರೆ, ದೇವಸ್ಥಾನಗಳನ್ನು ಗುರಿ ಮಾಡ್ತಾ ಇದ್ದಾರೆ. ಮತ್ತಿದು ಇದಕ್ಕೆ ಹಿನ್ನೆಲೆ ಎಲ್ಲೆಲ್ಲಿ ಇದೆ ಅಂತನ್ನುವಂಥದ್ದು B B C B B ಸಿಗೆ ಏನು ಸಂಬಂಧ ಇದು? ಇನ್ನು ಕೇರಳದ ಒಂದು ಚಾನೆಲ್ ಅಂತೂ ಪ್ರತಿನಿತ್ಯ ಸಾವಿರಾರು ಹೆಣಗಳು ಧರ್ಮಸ್ಥಳದಲ್ಲಿ ಅಂತ ಬರ್ತಾ ಇದೆ. ಕೇರಳದ ಒಂದು ಚಾನೆಲ್ನಲ್ಲಿ ಪ್ರತಿನಿತ್ಯ. ಅಲ್ ಜಜೀರಾ ಅಂತನ್ನುವಂಥದ್ದು ಇಸ್ಲಾಮಿನ ಒಂದು ಇದಕ್ಕೆ ಅವರು ನೋಡ್ತಾರೆ. ಅವ್ರ ಮುಖವಾಡ ಇಸ್ಲಾಮಿನ ನೀವು ಎಷ್ಟು ಕೊಂದಿದ್ದೀರಿ, ಎಷ್ಟು ರೇಪ್ ಮಾಡಿದಿರಿ, ಎಷ್ಟು ಹೀನಾಯವಾಗಿ ಇಡೀ ಜಗತ್ತಿನಲ್ಲಿ ನಿಮ್ಮ ನಿಮ್ಮ ಮುಖವಾಡ ಇದೆ, ನೀವೇನು ಹೇಳೋದಿಲ್ಲ. ಸೊ ಇಂಥ ವಿಚಿತ್ರವಾದಂಥ ಇವನು ಇವನು ಸಮೀರ ಸಮೀರ ನೀವು ಒಂದು ಸಲ ಆದರೂ ಮುಸ್ಲಿಮರ ದೌರ್ಜನ್ಯ, ಮುಸ್ಲಿಮರ ಅತ್ಯಾಚಾರ ಮದರ್ಸಾದಲ್ಲಿ ನಡೆದಿದೆ, ಮಸೀದಿಯಲ್ಲಿ ನಡೆದಿದೆ, ಬಾಂಬ್ ಹಾಕಿ ಸಾವಿರಾರು ಜನರು ಕೊಂದು ಹಾಕಿದ್ದಾರೆ, ಒಂದು ಸಲ ಆದರೂ ಇವನು ವಿಡಿಯೋ ಮಾಡಿದಾನ? ಸೊ ಇದರ ಒಂದು ಇದರ ಹಿಂದೆ ಒಂದು ಬಹಳ ದೊಡ್ಡ ಷಡ್ಯಂತ್ರ ಇದೆ. ಇದು ಕ್ರಿಶ್ಚಿಯನ್ರಿದ್ದಾರೆ, ಕಮ್ಯುನಿಸ್ಟ್ರಿದ್ದಾರೆ, ಮುಸ್ಲಿಮರಿದ್ದಾರೆ ಮತ್ತು ಕಾಂಗ್ರೆಸ್ಸಿನ ಕೆಲವು ಜನ ಇದರೊಳಗೆ ಕೈ ಜೋಡಿಸಿದ್ದಾರೆ ಅಂತನ್ನುವಂಥ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಇವತ್ತು ಜನಾರ್ದನ್ ರೆಡ್ಡಿ ಒಬ್ಬ ಸೆಂಥಿಲ್ ಅನ್ನುವಂಥ ಒಬ್ಬ ಎಂ ಪಿನ, ತಮಿಳುನಾಡಿನ ಎಂ ಪಿನ ಹೆಸರು ಕ್ರಿಶ್ಚಿಯನ್. ಅವ್ರ ಹೈಕಮಾಂಡ್ ಅಂತಂದ್ರೆ ಅವರು ಮೇಲೆ ಕೂತಂಥವ್ರ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಕ್ರಿಶ್ಚಿಯನ್. ಸೊ ದೊಡ್ಡ ಒಂದು ಒಂದು ಇಂಥದ್ದು ಬರೇ ಇದು ಇದು ಒಂದೇ ಅಲ್ಲ, ಇದು ಮುಗಿದ ಕೂಡಲೇ ಇನ್ನೊಂದು ತಗೊಳ್ತಾರೆ. ಹೀಗೆ ಹಿಂದೂ ಸೈಲೆಂಟ್ ಇದ್ದಾನೆ, ಹಿಂದೂ ಶಾಂತ ಇದ್ದಾನೆ, ಹಿಂದೂ ಸೌಹಾರ್ದ ಇದ್ದಾನೆ, ಹಿಂದೂ ಯಾವತ್ತೂ ಯಾವ.